ಹಾಗೆ ಎರಡೂ ಕೈಗಳು ಚಿನ್ಮುದ್ರೆ ಬಿಡಿಸಿ, ಉಸಿರು ತಗೊಂತ ಕೈಗಳು ಎರಡು ಪಕ್ಕದಿಂದ ಮೇಲ್ ತಗೊಂಡೋಗಿ ನಮಸ್ಕಾರ ಮಾಡಿ ಎಳಿರಿ ಮೇಲಕ್ಕೆ ಚೆನ್ನಾಗಿ ಎಳಿರಿ. ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಓಂಕಾರ ಮಾಡೋಣ. ಹಸ್ತನ ಹೊರಮುಖ ಮಾಡಿ ಉಸಿರು ಬಿಡ್ತಾ ಇಳಿಸಿ, ಎರಡೂ ಕೈಗಳನ್ನ ಪಕ್ಕಕ್ಕೂರಿ ನೋಡೋಣ. ಕೈ ಊರಿ ನಿಮ್ಮ ಪೃಷ್ಠನ ಮೇಲಕ್ಕೆತ್ತಿ, ಅಂದ್ರೆ ನಿಮ್ಮನ್ನ ಎತ್ಕೊಂಡು ಒಂದ್ಸರಿ ಹಿಂದೆ ಮುಂದೆ ಆಡ್ಸಿ. ತೋಲಾಸನ ಲೋಲಾಸನ ಅಂತ ಹೇಳ್ತೀವಿ. ಎತ್ತಿ ನೋಡೋಣ ಒಂದ್ಸರಿ ಆಡ್ಸಿ, ನಿಮ್ ವೈಟ್ ಎಷ್ಟಿದೆ ಅಂತ ನೀವೇ ಚೆಕ್ ಮಾಡೋಂತ ಆಸನ ತೋಲಾಸನ ಅಥವಾ ಲೋಲಾಸನ ಅಂತೇಳಿ. ಹಾಗೆ ಬಿಡ್ಸನ, ಹಾಗೆ ಕಾಲ್ಗಳು ಬಿಡಿಸಿ, ಕಾಲ್ಗಳು ಬಿಡಿಸಿ ಇನ್ನೊಂದು ಕಾಲಿನಿಂದ ಪದ್ಮಾಸನ ಹಾಕಿ. ಅವಾಗ್ಲೇ ಬಲಗಾಲಿಂದ ಹಾಕಿದ್ರೆ ಎಡಗಾಲಿನಿಂದ ಹಾಕಳೆ, ಹಾಕಳೆ ಪದ್ಮಾಸನ ಬಲಗಾಲಿನಿಂದ ಅಥವಾ ಎಡಗಾಲಿನಿಂದ. ನಿಮ್ಗೆ ಯಾವ ಕಾಲ್ ಹಾಕಿದ್ರೆ ಅದನ್ನ ಚೇಂಜ್ ಮಾಡಿ ಹಾಕಳಿ. ಮತ್ತೊಮ್ಮೆ ಕೈಗಳನ್ನ ಚಿನ್ಮುದ್ರೆ ಹಾಕಳಿ, ತೋರ್ಬೆರಳು ಮತ್ತೆ ಹೆಬ್ಬೆರಳಿನ ತುದಿನ ಹಾಕಳಿ. ಉಸಿರನ್ ತಗೊಳ್ಳಿ, ಉಸಿರನ್ ಬಿಡ್ತಾ ಓಂಕಾರ ಮಾಡೋಣ. ಚಿನ್ಮುದ್ರೆ ಬಿಡ್ಸನ, ಕೈಗಳನ್ನ ಪಕ್ಕದಿಂದ ಉಸಿರು ತಗೊಂತ ಮೇಲೆತ್ತನ, ಎಳೆಯನ ಮೇಲೆ ಚೆನ್ನಾಗಿ ನೇರವಾಗಿ ಕುತ್ಕೊಂಡು ಎಳೆಯನ ಮೇಲೆ ಕೈನ ಮತ್ತೊಮ್ಮೆ ಉಸಿರು ತಗೊಂಡು ಉಸಿರು ಬಿಡ್ತಾ ಓಂಕಾರ.